ಮಾನ್ಯ ನಿಖಿಲ್ ಕುಮಾರಸ್ವಾಮಿಯವರು ಮಂಡ್ಯದಲ್ಲಿ ಲಾಟ್ರಿ ಶಾಸಕರಿದ್ದಾರೆ ಅಂತ ಹೇಳಿದ್ದಾರೆ. ಮಂಡ್ಯ ಜಿಲ್ಲೆಲೇ, ಮಂಡ್ಯ ತಾಲೂಕು, ಮಂಡ್ಯ ವಿಧಾನಸಭಾ ಕ್ಷೇತ್ರ ಅಲ್ಲ, ಮಂಡ್ಯ ಜಿಲ್ಲೆಲೇ ಯಾರು ಲಾಟ್ರಿ ಶಾಸಕರಿಲ್ಲ. ಒಂದೇ ಒಂದು ಲಾಟ್ರಿ ಸೇಲ್ ಆಗಿತ್ತು ಅಂದ್ರೆ ಮಂಡ್ಯ ಕ್ಷೇತ್ರದ ಟಿಕೆಟ್ ಮೇಲ್ಕೋಟೆಯವರಿಗೆ ಸೇಲ್ ಆಗಿತ್ತು. ಅದನ್ನು ಲಾಟ್ರಿ ಕೊಟ್ಟಿದ್ದು ಯಾರು ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು BR Ramachandra ಅವರಿಗೆ ಮನ್ಮುಲ್ ದುಡ್ಡು 10ರಿಂದ 15 ಕೋಟಿ ಕೊಟ್ಟು ನಿಖಿಲ್ ಅವ್ರಿಗೆ ರಾಮಚಂದ್ರ ಟಿಕೆಟ್ ತಂದವ್ರೆ ಅಂತ ನ್ಯೂಸ್ ಇದೆ. ಅದು ನಿಖಿಲ್ ಆಪ್ತ ಶ್ರೀಧರ್ ಅವ್ರಿಗೆ ಮನ್ಮುಲ್ ರಾಮಚಂದ್ರ ಹೇಳಿರೋದು. ದಯವಿಟ್ಟು ಟಿಕೆಟ್ ಯಾವುದು ಲಾಟ್ರಿ ಟಿಕೆಟ್ ಏನಾರ ಸೇಲ್ ಮಾಡಿದ್ರೆ ಆ ಕೀರ್ತಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸೇರ್ತದೆ ಹೊರತು ಮಂಡ್ಯ ಕಾಂಗ್ರೆಸ್ ಅವ್ರಿಗೆ ಯಾರಿಗೂ ಲಾಟ್ರಿ ಹೊಡೆದಿಲ್ಲ. ಎಲ್ಲ ಕಷ್ಟ ಬಿಟ್ಟು ಗೆದ್ದಿದ್ದಾರೆ. ಮಂಡ್ಯದಲ್ಲಿ ಯಾರು, ಮಂಡ್ಯ MLA ಕ್ಷೇತ್ರದಲ್ಲಿ ಯಾರು ಗಂಡಸರಿಲ್ಲ ಅಂತ KV ಶಂಕರೇಗೌಡರು ಮೊಮ್ಮಗ ವಿಜಯಾನಂದ್ ಅವರು ಇದ್ರು, ಎಕ್ಸ್ ಜಿಲ್ಲಾ ಪಂಚಾಯತಿ ಮೆಂಬರ್ JDS ಅವರು ಟಿಕೆಟ್ ಕೊಡ್ಲಿಲ್ಲ. HN Yogesh ಇದ್ರು, M Srinivasa ರಳ್ಳಿಯ ಅವರು ಟಿಕೆಟ್ ಕೊಡ್ಲಿಲ್ಲ. ಆದ್ರೆ ಒಬ್ರಿಗೆ ಒಬ್ರು ಗಂಡಸು ಅಂತ ಹೇಳಿ BR Ramachandra Melukote ನಾಮದ ಗಿರಾಕಿ ಕರ್ಕೊಬಂದು ಮಂಡ್ಯದಲ್ಲಿ ಕ್ಯಾಂಡಿಡೇಟ್ ಮಾಡಿರೋ ಕೀರ್ತಿ ಏನಾದ್ರೂ ಸೇರಿದ್ರೆ ಅದು ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಕುಮಾರಸ್ವಾಮಿ ಅವರಿಗೆ ಸೇರ್ತದೆ. ದಯವಿಟ್ಟು ಈ ತರ ಲಾಟ್ರಿ ಗೀಟ್ರಿ ಗಂಡಸ್ತನ ಇದ್ರ ಬಗ್ಗೆ ಎಲ್ಲ ಚೆಕ್ ಮಾಡಕ್ ಹೋಗ್ಬೇಡಿ. ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಅವರು MP candidate ಅಲ್ಲಿ ನೀವು ಎಷ್ಟು ತಗೊಂಡಿದ್ರೆ 5,70,000 ತಗೊಂಡಿದ್ರೆ 5,68,000 ಓಟ್ ತಗೊಂಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿಗೆ ಒಬ್ಬ ಸಾಮಾನ್ಯ ರೈತರ ಮಗ ನಿಖಿಲ್ ಕುಮಾರಸ್ವಾಮಿ ಎಷ್ಟು ಓಟ್ ತಗೊಂಡಿದ್ರು, ಎಕ್ಸ್ ಮಿನಿಸ್ಟರ್ ಮೊಮ್ಮಗ, ಎಕ್ಸ್ ಪ್ರೆಸೆಂಟ್ CM ಮಗ ಅಷ್ಟು ಓಟ ಸ್ಟಾರ್ ಚಂದ್ರು ಒಬ್ಬ ಸಾಮಾನ್ಯ ರೈತರ ಮಗ ತಗೊಂಡಿದ್ದಾರೆ. ಸ್ಟಾರ್ ಚಂದ್ರು ಬಿಫೋರ್ ಎಲೆಕ್ಷನ್ 6 ತಿಂಗಳ ಮಧ್ಯೆ ಯಾರು ಅಂತ ಗೊತ್ತಿರಲ್ಲ. ದಯವಿಟ್ಟು ನಿಖಿಲ್ ಕುಮಾರಸ್ವಾಮಿ ಅವರು ಈ ತರ ಲಾಟ್ರಿ ಗಿರಾಕಿಗಳೆಲ್ಲ ಕರ್ಕೊಬಂದು ಮಂಡ್ಯದಲ್ಲಿ ಮೇಲ್ಕೋಟೆ ಗಿರಾಕಿಗಳನ್ನ ಕ್ಯಾಂಡಿಡೇಟ್ ಮಾಡೋದ್ ಬಿಟ್ಟು ಮಂಡ್ಯದಲ್ಲಿ ಯಾರ ತಾಕತ್ತಿದ್ರೆ ಅಮರಾವತಿ ಚಂದ್ರಶೇಖರ್ 100 ಎಕರೆ ಮೇನ್ ರೋಡ್ ಅಲ್ಲಿ ಜಮೀನು ಇದ್ರೆ ಅಂತ ಟಿಕೆಟ್ ಕೊಡಿ. ಅದು ಬಿಟ್ಟು ಇಲ್ಲಿ ನಮ್ಮ ಮೇಲ್ಕೋಟೆ ನಮ್ಮದ್ ಗಿರಾಕಿಗಳ ಅವ್ರನ್ನ ಕರ್ಕೊಬಂದ್ ಮಂಡ್ಯದಲ್ಲಿ ಮಂಡ್ಯ ಕ್ಷೇತ್ರನ ಅಧ್ವಾನ ಹೇಳಿಸ್ಬೇಡಿ ದಯವಿಟ್ಟು. ಇದನ್ನ ಅರ್ಥ ಮಾಡ್ಕೋಬೇಕು ನಿಖಿಲ್ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಇವತ್ತು ರಾಜ್ಯಾದ್ಯಂತ ಯಾತಕ್ಕೆ ಪ್ರವಾಸ ಮಾಡ್ತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು ಅಂದ್ರೆ, ದೇವೇಗೌಡರು ಪಾಪ ಹಿರಿಕರು, ಇತಿಹಾಸದಲ್ಲಿ ದೇವೇಗೌಡರು ಯಾವತ್ತು ಮಂಡ್ಯ ಟಿಕೆಟ್ ಸೇಲ್ ಮಾಡಿರ್ಲಿಲ್ಲ. ಆದ್ರೆ ಒಬ್ಬರೇ ಒಬ್ರು ಸೇಲ್ ಮಾಡಿದ್ ನಿಖಿಲ್ ಕುಮಾರಸ್ವಾಮಿ ಅವರು. ನಿಖಿಲ್ ಕುಮಾರಸ್ವಾಮಿ ಸೇಲ್ ಮಾಡಿದ್ದ ಮೆರಿಟ್ ಅನ್ನು ನೋಡಿ 10ರಿಂದ 15 ಕೋಟಿಗೆ ಯಾವಾಗ ವ್ಯಾಪಾರ ಮಾಡೋರು ಮಂಡ್ಯ ಟಿಕೆಟ್, ಆ ಮೆರಿಟ್ ನೋಡಿ ಕುಮಾರಸ್ವಾಮಿ ಅವರು ರಾಜ್ಯಾದ್ಯಂತ ಓಡಾಡಕ್ಕೆ ಹೇಳಿದ್ದಾರೆ. ಮುಂದೆ ಇನ್ನು ಯಾವ್ಯಾವ ಲಾಟ್ರಿಗಳು ಯಾರ್ಯಾರು ಸೇಲ್ ಮಾಡಿದ್ರು ನಿಖಿಲ್, ಆ ಕೀರ್ತಿ ನಿಖಿಲ್ ಅವ್ರಿಗೆ ಸಲ್ತದೆ. ದಯವಿಟ್ಟು ಮಂಡ್ಯ ಜನ ಅರ್ಥ ಮಾಡ್ಕೋಬೇಕು. ಕೆರಗೋಡು ಹೋಬಳಿಯವರು, ಕಸ್ಬಾ ಹೋಬಳಿಯವರು, ಮುಂದಿನ ದಿನಗಳಲ್ಲಿ ಬಸರಾಳ ಹೋಬಳಿಯವರು ಮಂಡ್ಯ ಕ್ಷೇತ್ರದಲ್ಲಿ ಒಂದು ಓಟ್ ಹಾಕ್ಬಾರ್ದು BR Ramachandra ಅಂತ ಹೊರಗಡೆ ಕ್ಷೇತ್ರದವ್ರಿಗೆ. ದಯವಿಟ್ಟು ಈ ತರ ಅನುಮಾನ ಎಬ್ಬರಿಸೋದು ಬಿಟ್ಟು ಮಂಡ್ಯದಲ್ಲಿ ಮಂತನ ಅನೇಕ ಜನ ಇದ್ದಾರೆ JDS ಅಲ್ಲಿ, ಅವ್ರಿಗೆ ಕೊಡಿ ಟಿಕೆಟ್. ಅದನ್ನು ಬಿಟ್ಟು ಮೇಲ್ಕೋಟೆ BR Ramachandra ಅಂತ ಒಬ್ಬ ದೊಡ್ಡ ಮನಮೂಲ ಹಗರಣದ ರೂವಾರಿ, ಅವನು ಟಿಕೆಟ್ ಕೊಟ್ಟು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ಅವಮಾನ ಮಾಡ್ತಿದ್ದಾರೆ. ಈ ತಪ್ಪನ್ನ ತಿಳ್ಕೊಳ್ಳಿ, ಮುಂದೆ ತಿದ್ಕೊಳ್ಳಿ. ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತೆ ಕುಮಾರಣ್ಣವರು ಈ ತಪ್ಪನ್ನ ತಿದ್ಕೊಂಡು ಮಂಡ್ಯ MLA ಕ್ಷೇತ್ರದ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಕೊಡಿ ನೋಡೋಣ. ಅದು ಮೊದಲು ಹಗರಣಗಳ ಸರದಾರ ಮನಮೂಲ್ ರಾಮಚಂದ್ರಗೆ ಟಿಕೆಟ್ ಕೊಡಿ, ಅಧ್ವಾನ ಹೇಳಿಸ್ಬೇಡಿ ದಯವಿಟ್ಟು ಮಂಡ್ಯ.